ಹಾಯ್, ಹಲೋ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ರೋಹಿಣಿ ಮನೋಜ್ ಮಲಗಿರ್ತಾರೆ ಹಾಲ್ನಲ್ಲಿ. ಮಗುಗೂ ಮತ್ತೆ ಅವ್ರ ಅಮ್ಮನಿಗೆ ರೂಮ್ ಬಿಟ್ಕೊಟ್ಟಿರ್ತಾರೆ. ಇದ್ದಕ್ಕಿದ್ದಾಗೆ, ಯಾಕೆಂದ್ರೆ ಅವಳ ಈಗಾಗ್ಲೇ ಸಮಾಧಾನ ಪಟ್ಕೊಂಡಿರ್ತಾಳೆ, ಸದ್ಯಕ್ಕೆ ಕನ್ಸ್ಕೊಂಡಿದ್ದೀನಲ್ಲ ನಾನು, ನನ್ನ ಮಗು ಅಂತ ಒಪ್ಕೊಳ್ಳೋದನ್ನ ಅಂತ ಹೇಳಿ. ಆದ್ರೆ ಅವಳು ಗ್ರಹಚಾರಕ್ಕೆ ಮತ್ತೆ ಬಂದು ಒಕ್ಕರ್ಸ್ಕೊಳ್ಳೋ ರೀತಿನಲ್ಲಿ ಆ ಮಗು ಬಂದು ಕೂಗ್ತಾ ಇರುತ್ತೆ, ಅತ್ತೆ ಅತ್ತೆ, ಯಾಕತ್ತೆ ನಿಮ್ಗೆ ನನ್ ಕಂಡ್ರೆ ಇಷ್ಟ ಇಲ್ವಾ? ಯಾಕತ್ತೆ ನೀವು ನನ್ನನ್ನು ನೋಡಕ್ ಬರ್ಲಿಲ್ಲ? ನನ್ ಜೊತೆ ಯಾಕೆ ಮಾತಾಡ್ತಾ ಇಲ್ಲ ಅತ್ತೆ? ಅತ್ತೆ, ಕಲ್ಯಾಣಿ ಅತ್ತೆ, ಮಾತಾಡಿ ಅತ್ತೆ, ನನ್ ನೋಡಲ್ವತ್ತೆ ನೀವು? ನನ್ನ ಇಷ್ಟ ಇಲ್ವತ್ತೆ ನಿಮ್ಗೆ? ಹಾಗಂತಿದ್ದಾಗನೇ ಮನೋಜ ದಿಗ್ಗನೆ ಎದ್ದು ಕೂತ್ಕೊಬಿಡ್ತಾನೆ. ಏಯ್, ಯಾರದು? ಯಾರು ಕಲ್ಯಾಣಿ? ಏನತ್ತೆ? ಮನೋಜ್, ಆ ಮಗು ನಿದ್ದೆಗಣ್ಣಲ್ಲಿ ಕನ್ಸ್ಕೊಂಡಿದೆ, ಅದನ್ನ ಏನೋ ಬಡಬಡಿಸ್ತಾ ಇದೆ, ಅದಕ್ಕೆ ನೀವ್ ಯಾಕೆ ಇಷ್ಟು ರೇಗ್ತೀರಾ? ಮಲ್ಕೊಳ್ಳಿ ನೀವು. ಇಲ್ಲ ಇಲ್ಲ ಇಲ್ಲ, ತಡಿ. ಯಾರು ಅದು? ಯಾರು ಅತ್ತೆ? ಕಲ್ಯಾಣಿ ಅತ್ತೆ, ನಮ್ಮತ್ತೆ. ಏಯ್, ಕಲ್ಯಾಣಿ ಅಲ್ವೋ? ಇಲ್ಲ, ನಮ್ಮತ್ತೆ ಕಲ್ಯಾಣಿ ಅತ್ತೆ. ಅಷ್ಟರಲ್ಲಿ ಅವ್ರ ಅಮ್ಮ ಬರ್ತಾರೆ. ಅವ್ರ ಅಮ್ಮ ಬರ್ತಿದ್ದಾಗೇನೆ, ಅಮ್ಮ ಕರ್ಕೊಂಡೋಗಿ, ಮಗು ಏನೋ ಬಡಬಡಿಸ್ತಾ ಇದೆ ನಿದ್ದೆಲ್ಲಿ ಎದ್ದು ಬಂದು. ಮನೋಜ ಇದ್ದವನು, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಹೋಗ್ಬೇಡಿ. ಏಯ್, ಏನಂದ ಹೇಳು ಮತ್ತೆ? ಕಲ್ಯಾಣಿ ಅತ್ತೆ. ಏಯ್, ಕಲ್ಯಾಣಿ ಅಲ್ವೋ ಅವ್ರು, ರೋಹಿಣಿ. ರೋಹಿಣಿ ಅಲ್ಲ, ಕಲ್ಯಾಣಿನೇ ಅವರು. ಅಮ್ಮ ಕರ್ಕೊಂಡೋಗಿ, ಏನೇನೋ ಬಡಬಡಿಸ್ತಾ ಇದ್ದಾನೆ, ನೀವು ಮೊದ್ಲು ಕರ್ಕೊಂಡೋಗಿ ರೂಮ್ಗೆ ಅಂತೇಳಿ ರೋಹಿಣಿ ಅಂತಾಳೆ. ಅಷ್ಟರಲ್ಲಿ ಸೂರ್ಯ ಬಂದ್ಬಿಡ್ತಾನೆ ಕ್ಲಾಪ್ಸ್ ಹಾಕೊಂಡು. ಪೌಡ್ರಮ್ಮ, ನನಗೆ ಮೊದ್ಲೇ ಅನುಮಾನ ಇತ್ತು, ಯಾಕೆ ಹಿಂಗ್ ಆಡ್ತಿದೀಯ ನೀನು, ಏನೋ ಐತಿ ಇದ್ರೊಳಗೆ ಗುಟ್ಟು ಅಂತ ಹೇಳಿ. ನನ್ಗದಕ್ಕೆ ನನ್ಗೆ ಅನುಮಾನ ಬಂದೆ ಈಗ ಬಂದೆ ಅಂತೇಳಿ ಸೂರ್ಯನು ಬರ್ತಾನೆ. ಸೂರ್ಯ ಬಂದ್ರೆ ಸೂರ್ಯನ ಜೊತೆಗೆ ಮೀನನು ಬಂದು ನಿಂತ್ಕೊಳ್ತಾಳೆ. ಇಬ್ರು ಬಂದು ನಿಂತ್ಕೊಳ್ತಾರೆ. ನಿಂತ್ಕೊಂಡ ತಕ್ಷಣ, ಹಂಗೇನಿಲ್ಲ, ಎಂಥದ್ದು ಇಲ್ಲ, ಆ ಮಗು ನಿದ್ದೆಗಣ್ಣಲ್ಲಿ ಬಡಬಡಿಸ್ತಾ ಇದೆ ಅಷ್ಟೇ, ನನ್ನನ್ನು ಯಾಕೆ, ನಾನೇನು ಅವ್ರ ಅತ್ತೆನಾ ಅಂತ ಹೇಳಿ ಹೇಳ್ತಾಳೆ. ಇಲ್ಲ ಇಲ್ಲ ಇಲ್ಲ, ಹತ್ರಕ್ಕೆ ಹೋಗ್ತಾಳೆ. ಆ ಅಷ್ಟರಲ್ಲಿ ರೋಹಿಣಿ ತಾಳು, ನನಗೆ ತಲೆ ಕೆಟ್ಟೋಗ್ತಾ ಇದೆ, ಯಾವ ಕಲ್ಯಾಣಿ ಯಾವ ರೋಹಿಣಿ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ನನಗೆ, ಯಾರು ಕಲ್ಯಾಣಿ? ಸುಮ್ಮನೆ ಮನೋಜ್, ಕನ್ಸಲ್ಲಿ ಕನ್ವರ್ಸ್ತಾನೆ ಅಂತ ಹೇಳ್ತಾ ಇಲ್ವಾ? ಅಷ್ಟೆಲ್ಲ ಅವ್ರ ಅಮ್ಮ ಕರ್ಕೊಂಡು ಹೋಗಕ್ ಹೋಗ್ತಾರೆ. ಸೂರ್ಯ ಇದ್ದವನು, ಅಮ್ಮ ಅಮ್ಮ ತಡಿ ತಡಿ, ಎಲ್ಲೂ ಹೋಗ್ಬಿಡಿ, ನೀವು ಇಲ್ಲೇ ಇರ್ಬೇಕು, ತಾಳಿ ತಾಳಿ. ನಿಲ್ಸ್ಕೊಳ್ತಾನೆ. ನಿಲ್ಸ್ಕೊಂಡು ಕ್ರಿಶ್ ಬಾಪುಟ ಇಲ್ಲಿ ಎತ್ಕೊಳ್ತಾನೆ. ಎತ್ಕೊಂಡು, ಕ್ರಿಶ್ ನಾನು ಹೇಳೋದನ್ನ ಮಾತ್ರ ಕೇಳಿಸ್ಕೊಪ್ಪ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಕೇಳ್ತಾನೆ ಮತ್ತೆ ಸೂರ್ಯ, ಇವರು ಏನಾಗ್ಬೇಕಪ್ಪ, ಏನಂತ ಕರಿತೀಯಾ?
ಅತ್ತೆ ಅಂತ ಕರಿತೀನಿ. ಅತ್ತೆ ಅಂದ್ರೆ ರೋಹಿಣಿ ಅವರಲ್ವಾ? ರೋಹಿಣಿ ಯಾರು ಗೊತ್ತಿಲ್ಲ ನನ್ಗೆ, ಇವರು ಕಲ್ಯಾಣಿ ಅತ್ತೆ. ಹೌದಾ, ಏನ್ ರೋಹಿಣಿ ಈಗಂತಾನೆ, ಆ ಕಲ್ಯಾಣಿ ಅತ್ತೆ ಅಂತ ಅಂತಾನೆ. ಅಷ್ಟರಲ್ಲಿ ಶಾಂತಿ, ರಂಗನಾಥ್ ಎಲ್ಲ ಬಂದ್ಬಿಡ್ತಾರೆ. ಬರ್ತಿದ್ದಾಗೇನೆ ಶಾಂತಿನೂ ಕೇಳ್ತಾಳೆ, ಯಾರದು ಈ ಮಗು, ಏನಾಗ್ಬೇಕು, ಏನ್ ಸಂಬಂಧ, ಬಿಡು ಬಾಯ್ನ, ಹೇಳ್ತೀಯೋ ಇಲ್ವೋ, ಹೇಳ್ದೆ ಈ ಮಗುನಿಲ್ಲೇ ಸಾಯಿಸ್ಬಿಡ್ತೀನಿ ಕಣೆ ಅಂತ ಹೇಳ್ತಾಳೆ. ಹಂಗಂತಿದ್ದಾಗನೇ ರೋಹಿಣಿಗೆ ಅದ್ ಎಲ್ಲಿ ಇರ್ತದೋ ಸಿಟ್ಟು ಉಕ್ಕಿ ಬರ್ತದೆ. ಅತ್ತೆ ಅಂತ ಕೈ ಎತ್ತುತ್ತಾಳೆ. ಕೈ ಎತ್ತಿದ ತಕ್ಷಣ ಬೆದರ್ಕೊಂಡು ನಿಂತ್ಕೋತಾಳೆ ಶಾಂತಿ. ನೀನ್ ಯಾವಳೆ ನನ್ನ ಮಗುನ ಸಾಯಿಸ್ತೀನಿ ಅನ್ನಕ್ಕೆ, ನೀನ್ ಯಾವಳು ಅಂತೇಳಿ ರೋಹಿಣಿ ಕಿರ್ಚಕ್ ಶುರು ಮಾಡ್ತಾಳೆ ಶಾಂತಿ ಮೇಲೆ ಕೈ ಎತ್ಕೊಂಡು. ಎಲ್ರು ಕೂಡ ದಂಗ ಬಡ್ದು ನೋಡ್ತಾರೆ. ಬಹಳ ಮುದ್ದಿನಿಂದ ನನ್ ಮನೋಜ ನನ್ ಸೊಸೆ ಅಂತ ಮುದ್ದಿಸ್ತಿದ್ಲಲ್ಲ, ಇವಳೇನಾ ಅವ್ರ ಅತ್ತೆ ವಿರುದ್ಧ ತಿರುಗ್ ಬಿದ್ದಿರೋಳು ಅನ್ನುವಂಥದ್ದನ್ನ ಆ ದೃಶ್ಯನ ರಂಗನಾಥ್ ಅವರು, ಸೂರ್ಯ, ಮೀನಾ ಎಲ್ಲ ವಿಸ್ಮಿತ, ಹಂಗೆ ಮೂಕ ವಿಸ್ಮಿತರಾಗಿ ನಿಂತು ಬಿಡ್ತಾರೆ, ನಿಶಬ್ದವಾಗಿ ನಿಂತ್ಕೊಂಡು ನೋಡೋ. ಎಲ್ಲ ಶಾಂತಿನೇ ಮುಖ ಮುಖ ನೋಡಕ್ ಶುರು ಮಾಡ್ತಾರೆ. ಹಾಗಂತಿದ್ದಾಗನೇ ಮನೋಜನ್ಗೂ ಸಿಟ್ಟು ಬಂದ್ಬಿಡ್ತದೆ. ಅವನ್ ತಕ್ಷಣನೇ ಒಳಕ್ ರೂಮ್ ಒಳಕ್ ಹೋಗಿ ಸೂಟ್ ಕೇಸ್ ತಂದಿದ್ದು, ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ ಅಂತಾನೆ. ಅಷ್ಟರಲ್ಲಿ ರೋಹಿಣಿ ಇದ್ದವಳು ಅವನು ಈ ಮಾತನ್ನು ಹೇಳೋದ್ಕಿಂತ ಮುಂಚಿತವಾಗಿ ಅವಳು ಹೇಳ್ತಾಳೆ. ತಂದಿದ್ದು ಇಟ್ಕೊಳ್ತಾನೆ, ಅವನಿಗೂ ಕೂಡ ಅನುಮಾನ ಶುರುವಾಗ್ತದೆ. ಅಷ್ಟರಲ್ಲಿ ರೋಹಿಣಿ ಅವ್ರ ಅತ್ತೆ ಕಡೆಗೆ ತಿರ್ಕೊಂಡು ಮತ್ತೆ, ಕ್ರಿಶು ನಾನ್ ಜನ್ಮ ಕೊಟ್ಟಂತ ನನ್ನ ಸ್ವಂತ ಮಗ, ನನ್ನ ಸ್ವಂತ ಮಗನ ಮೇಲೆ ಸಾಯಿಸ್ತೀನಿ ಅಂತ ಹೋಯ್ತೀಯೇನೆ ಅಂತೇಳಿ ಮತ್ತೆ ಜೋರ್ ಮಾಡ್ತಾಳೆ. ಆಗ ಮಾಡ್ತಿದ್ದಾಗೇನೆ ಮನೋಜ ಒಳಕ್ ಹೋಗಿದ್ದು ಸೂಟ್ ಕೇಸ್ ತಗೊಂಡ್ ಬಂದು, ಇನ್ನು ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ನನಗೆ ಇಷ್ಟು ದಿನ ಬಚ್ಚಿಟ್ಟು ಮೋಸ ಮಾಡಿದೀಯಾ, ನೀನ್ ಈ ಮನೆಯಿಂದ ಈ ಕ್ಷಣ ಹೊರಟು ಹೋಗ್ತಾ ಇರ್ಬೇಕು, ನೀನು ಒಂದ್ ಅರೆಗಳಿಗೇನು ಕೂಡ ನಿಂತ್ಕೊಳ್ಳೋಂಗ್ ಕೂಡ್ದು. ಈ ಎಲ್ಲ ಘಟನೆ ಅಲ್ಪ ಸ್ವಲ್ಪ ಇದ್ರಲ್ಲಿ ಅಲ್ಪ ಸ್ವಲ್ಪ ರೋಹಿಣಿಗೆ ಒಂದಿನ ಕನ್ಸ್ ಬಿದ್ದಂಗಾಗಿರುತ್ತೆ. ಆ ಕನ್ಸಿಂದನೇ ಬೆಚ್ಚ ಬಿದ್ದಿರ್ತಾಳೆ. ಅಬ್ಬಾ, ಇಂಥ ಘಟನೆ ಯಾವತ್ತೂ ನಡೀದೇ ಇರ್ಲಪ್ಪ. ಸದ್ಯ ಪೂಜಾಗೂ ಕೂಡ ಫೋನ್ ಮಾಡಿರ್ತಾಳೆ, ಎಲ್ರು ಕೂಡ ಒಬ್ಬೊಬ್ರಾಗಿ ಮನೆಯಿಂದ ಹೋಗೋಂಗ್ ಮಾಡು, ನಾನು ಸ್ವಲ್ಪ ಹೊತ್ತು ಕ್ರಿಶ್ ಜೊತೆ ಇರ್ಬೇಕು, ಅವನ ಜೊತೆ ನಾನು ಕೆಲವೊಂದು ಗಂಟೆಗಳು ಕಳೀಬೇಕು, ಆಮೇಲೆ ಅಮ್ಮನ್ನು ಕೃಷ್ಣ ಕಳಿಸ್ತೀನಿ ಅಂತ ಹೇಳಿ ಪ್ಲಾನ್ ಮಾಡಿರ್ತಾಳೆ. ಆದ್ರೆ ಅವಳು ಪ್ಲಾನ್ ಮಾಡಿ ಏನು ಕೃಷ್ಣ ಅವ್ರ ಅಮ್ಮನ್ನು ಕಳಿಸ್ಬೇಕು ಅನ್ನೋ ಅಷ್ಟರಲ್ಲಿ ಅವಳು ಏನು ಕನ್ಸ್ ಕಂಡಿದ್ಲ, ಆ ದುರ್ಘಟನೆ ನಡೆದಿರ್ತದೋ ಅದೇ ದುರ್ಘಟನೆ ನಿಜವಾಗಿ ಅವಳಿಗೆ ಮತ್ತೆ ಪುನರಾವರ್ತನೆ ಆಗತ್ತೆ. ಆ ಪುನರಾವರ್ತನೆ ಆಗ್ತಿದ್ದಾಗೇನೆ ನಾನು ಯಾಕೆ ದುಡುಕ್ ಮಾತಾಡ್ದೆ, ನಾನು ಸ್ವಲ್ಪ ಸಮಾಧಾನ ತಂದ್ಕೋಬೋದಿತ್ತಲ್ಲ, ದುಡುಕ್ಬಿಟ್ಟು ಈಗ ಮನೋಜ್ ಜೊತೆ ಸಂಬಂಧನೇ ಕಳ್ಕೋಬೇಕಾಗಿ ಬಂತಲ್ಲ ಅಂತೇಳಿ ಪಶ್ಚಾತ್ತಾಪ ಪಡ್ತಾಳೆ. ಆದ್ರೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಅಂತ ಹೇಳಿ ಆ ಸಿಟ್ಟಿನಲ್ಲಿ ಮೂಗ್ ಕುಯ್ಕೊಂಡ್ರು ಮತ್ತೆ ಬರೋದಿಲ್ಲ, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನೋ ಹಾಗೆ ಸ್ವಲ್ಪ ಹೊತ್ತು ತಾಳ್ಮೆ ಇದ್ರೆ ಎಲ್ಲವೂ ಕೂಡ ಸರಿ ಆಗ್ತದೆ. ತಾಳ್ಮೆ ಯಾವಾಗ ಕಳ್ಕೊಳ್ತೀವೋ ಆಗ ಎಲ್ಲ ರೀತಿಯ ಅನುಮಾನಗಳಿಗೆ, ಅನಾಹುತಗಳಿಗೆ ಆಹ್ವಾನವನ್ನು ನಾವೇ ನೀಡಿದಂತಾಗ್ತದೆ. ಅಂತಹ ಒಂದು ಪರಿಸ್ಥಿತಿ ಈ ದಿನ ರೋಹಿಣಿಗಾಗಿದೆ. ಮುಂದಕ್ಕೆ ರೋಹಿಣಿ ಈ ನಿಜಾಂಶನೇ ನಿಜ ಅಂತೇಳಿ ಸಂಪೂರ್ಣ ಒಪ್ಕೊಂಡು ಅವನು ತಳದಾಗೆ ಮನೆಯಿಂದ ತ್ಯಜಿಸಿ ಹೊರಗೊಟ್ಟೋಗ್ತಾಳ, ಇಲ್ಲ ಕ್ಷಮಾಪಣೆ ಕೇಳ್ಕೊಂಡು ಬರುವಂತ ಅವಳ ಮನಸ್ಥಿತಿನ ಎಲ್ಲರೂ ಕೂಡ ಒಪ್ಕೊಳ್ತಾರ ಅನ್ನುವುದನ್ನ ಕಾದು ನೋಡೋಣ. ಬಹಳಷ್ಟು ಕುತೂಹಲ ಭರಿತವಾದಂತಹ ಈ ಒಂದು ಆಸೆ ಅನ್ನುವಂತಹ ಕೌಟುಂಬಿಕ ಈ ಧಾರಾವಾಹಿಯನ್ನ ಎಲ್ಲರ ಮನೆ ಮಾತಾಗಿ ಜನ ಮನಗಳ ಮನಸ್ಸನ್ನ ಗೆದ್ದಿರ್ತಕ್ಕಂತಹ ಈ ಧಾರಾವಾಹಿ, ಈ ಒಂದು ಸಂಚಿಕೆ ಪ್ರೋಮೋನ ನೀವೆಲ್ಲರೂ ನೋಡಿ ನಿಮ್ಮ ಆಶೀರ್ವಾದ ನಮ್ಗೆ ಹಾಗೇನೇ ಇರಲಿ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.